ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಹೊಲದ ಕಡೆ ಬಂದಿದ್ದೀರಿ. ಹೊಲದ ಕಡೆ ಏನಕ್ಕೆ ಅಂತಂದರೆ ಇವತ್ತು ನಮ್ಮ ಹೊಲದಲ್ಲಿ ರಾಗಿ ಬಿತ್ತನೆ ಮಾಡ್ತಾಯಿದ್ದೀರಿ ಫ್ರೆಂಡ್ಸ್. ಇವಾಗೆಲ್ಲ ರಾಗಿ ಬಿತ್ತನೆ ಮಾಡೋ ಟೈಮ್ ಅಲ್ವಾ ಈ ಶ್ರಾವಣದಲ್ಲಿ. ಇವಾಗ ಎಲ್ಲರೂ ಅಷ್ಟೇ ನಮ್ಮ ಹಳ್ಳಿಗಳ ಕಡೆ ರಾಗಿ ಬಿತ್ತನೆ ಮಾಡೋ ಟೈಮು. ಈಗ ನಾವು ಅಷ್ಟೇ ರಾಗಿ ಬಿತ್ತನೆ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಮತ್ತು ಇನ್ನೊಬ್ಬರು ಆನಂದಣ್ಣ ಅಂತ ಇಲ್ಲೇ ನಮ್ಮೂರಲ್ಲಿ ನಮ್ಮ ಯಜಮಾನ್ರ ಜೊತೆ ಕೆಲ್ಸಕ್ಕೆ ಹೋಗೋರು, ಅವರಿಬ್ಬರು ಬಂದು ಇಲ್ಲಿ ರಾಗಿ ಚೆಲ್ತಾ ಇದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಬಂದೆ. ನಾನು ಹಾಗೆ ಈ ಕಡೆ ಬಂದೆ, ತುಂಬ ದಿವಸ ಆಗಿತ್ತು ಹೊಲದ ಕಡೆ ಎಲ್ಲ ಬಂದು. ಮತ್ತು ಮಚ್ಚು ಕೇಳಿದರು, ಮಚ್ಚು ತೊಗೊಂಡು ಹೋಗೋಣ ತೊಗೊಂಬಾ ಅಂತ ಹೇಳಿದರು. ಮಚ್ಚು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಈಗ ಹೊಲದ ಕಡೆ ಬಂದಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಿಗೆಲ್ಲ ಈ ಹಳ್ಳಿ ವಾತಾವರಣ ಇಷ್ಟನೋ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಮ್ಮ ಹಳ್ಳಿಗಳ ಕಡೆ ಎಲ್ಲರೂ ಅಷ್ಟೇ ರಾಗಿ ಬಿತ್ತನೆ ಮಾಡ್ತಾರೆ. ಇವಾಗ ರಾಗಿ ಬಿತ್ತನೆ ಮಾಡೋ ಟೈಮು ನೋಡಿ. ಅಲ್ಲಿ ನಮ್ಮ ಯಜಮಾನ್ರು ಮತ್ತು ಅವ್ರ ಜೊತೆ ಕೆಲಸ ಮಾಡೋ ಆನಂದಣ್ಣ ಅಂತ ಅವರಿಬ್ಬರು ಸೇರಿಕೊಂಡು ಇವಾಗ ರಾಗಿ ಬಿತ್ತನೆ ರಾಗಿ ಚೆಲ್ತಾ ಇದ್ದಾರೆ. ಈ ಸರಿ ನಾವು ಜಾಸ್ತಿ ಏನು ಚೆಲ್ತಾ ಇಲ್ಲ ಫ್ರೆಂಡ್ಸ್, ಅರ್ಧ ಅಂದರೆ ಸ್ವಲ್ಪ ರಾಗಿ ಚ ರಾಗಿ ಮಾಡಿಕೊಂಡು ಇನ್ನು ಸ್ವಲ್ಪ ಹುರ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀರಿ. ನೋಡಿ ಇವಾಗ ರಾಗಿ ಚೆಲ್ತಾ ಇದ್ದಾರೆ. ನಾನು ಇನ್ನೂ ಸ್ವಲ್ಪ ಬೇಗನೆ ಬರಬೇಕಾಗಿತ್ತು. ನಾನು ಬರೋಷ್ಟರಲ್ಲಿ ಇವರು ಶುರು ಮಾಡ್ಕೊಂಬಿಟ್ಟಿದ್ರು ರಾಗಿ ಚೆಲ್ಲೋದಕ್ಕೆ. ಚೆಲ್ತಾ ಇದ್ದಾರೆ. ಇನ್ನು ಸ್ವಲ್ಪ ಕಾಳು ಅಂದರೆ ಅಲಸಂದಿ ಕಾಳು, ತೊಗರಿ ಕಾಳು ಹಾಕಬೇಕು, ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಈ ಕಡೆ ಹಾಕಿದ್ರೆ ಸರಿಯಾಗಿ ಸಿಕ್ಕಲ್ಲ, ಅಂದರೆ ಹಸು ಮೇಯ್ಸೋರು ಕುರಿ ಮೇಯ್ಸೋರೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ ಫ್ರೆಂಡ್ಸ್, ನಮಗೇನು ಸಿಕ್ಕೋದಿಲ್ಲ. ಆದರೂ ನೋಡೋಣ, ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನಾದರೂ ಹಾಕಿದ್ರೆ ಬೆಳಗ್ಗೆ ಟೈಮ್ ಬಂದು ಒಂದು ಸಲ ಸ್ವಲ್ಪ ನೋಡಿಕೊಂಡು ಹೋಗಬೇಕು. ನೋಡೋಣ ಫ್ರೆಂಡ್ಸ್, ಆದರೆ ಹಾಕೋಕ್ಕೆ ಟ್ರೈ ಮಾಡ್ತೀರಿ. ಅಲಸಂದಿ ಕಾಳು ಮತ್ತು ತೊಗರಿ ಕಾಳು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅವರೆ ಗಿಡ ಹಾಕೋದಕ್ಕಾಗಲ್ಲ. ನೋಡಿ ನಮ್ಮ ಹಳ್ಳಿಗಳ ಕಡೆ ವಾತಾವರಣ ಈ ತಿರ್ ಈ ಥರ ಇದೆ. ಮಳೆ ಬರೋ ಥರ ಇದೆ ಫ್ರೆಂಡ್ಸ್. ನಿನ್ನೆಗಿಂತ ಇವತ್ತು ಸ್ವಲ್ಪ ಬೆಟರು, ಸ್ವಲ್ಪ ಬಿಸಿಲು ಪರವಾಗಿಲ್ಲ. ನಿನ್ನೆ ತುಂಬ ಬಿಸಿಲು ತುಂಬ ಮೋಸ ಇತ್ತು, ಬಿಸಿಲೇ ಇರಲಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ.
ಇನ್ನು ಇವರು ರಾಗಿ ಚೆಲ್ಲಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ನಾನು ಬಂದುಬಿಟ್ಟೆ ಫ್ರೆಂಡ್ಸ್, ಇರಲಿಲ್ಲ. ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಮನೆಗೆ ಬರ್ತಾಯಿದ್ದೆ. ವಾಪಸ್ ಮನೆಗೆ ಹೋಗ್ತಾಯಿದ್ದೀನಿ. ಮಳೆ ಏನೋ ಬರೋಂಗಿತ್ತು, ಅದಕ್ಕೆ ಮನೆಗೆ ಹೋಗ್ಬಿಡೋಣ. ನಮ್ಮ ಯಜಮಾನ್ರು ಹೋಗು ನಿನ್ನ ಮನೆಗೆ ಅಂದರು. ಅವರು ರಾಗಿ ಬಿತ್ತನೆ ಮಾಡಿಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗಿ ಇನ್ನೊಬ್ಬರಿಗೆ ಬಿತ್ತನೆ ಮಾಡಿಕೊಡ್ಬೇಕು. ನಮ್ಮ ಕಡೆಯೆಲ್ಲ ಅಷ್ಟೇ ಫ್ರೆಂಡ್ಸ್, ಯಾರಾದರೂ ಒಬ್ಬರು ಬಂದು ಬಿತ್ತನೆ ಮಾಡಿದ್ದಾರೆ ಅವ್ರದ್ದು ಐತೆ, ಅವ್ರಿಗೂ ಹೋಗಬೇಕು. ನಮ್ಗೆ ಮಾಡಿಕೊಟ್ಟಿದ್ದಾರೆ ಅಂದರೆ ನಾವು ಹೋಗಿ ಅವ್ರಿಗೆ ಮಾಡಿಕೊಡ್ಬೇಕು. ಅಂದರೆ ಅದು ಬದ್ಲಿಗೆ ಬದಲು ತೊಗೊತಾರೆ, ಇಲ್ಲಾಂದರೆ ಕೂಲಿನೂ ಸಹ ತೊಗೊತಾರೆ. ಈ ಸರಿ ನಾವು ರಾಗಿ ಚೆಲ್ಲಿರೋದು ಹೊಲಕ್ಕೆ ಬೇರೆ ಒಬ್ರದ್ದು ರಾಗಿ ತೊಗೊಂಡಿದ್ದೀರಿ. ಅಂದರೆ ಅದು ಹೋದ ವರ್ಷ ಮಾಡಿರ್ತಾರಲ್ಲ ಫ್ರೆಂಡ್ಸ್, ಆ ರಾಗಿ. ನಾವು ನಮ್ಮದು ಸ್ವಲ್ಪ ಹಳೇದಾಗಿರೋದ್ರಿಂದ ರಾಗಿನ ಬೇರೆ ಒಬ್ರದ್ದು ಹೋದ ವರ್ಷ ಮಾಡಿರೋ ರಾಗಿನ ತೊಗೊಂಡು ಬೇರೆ ಒಬ್ರ ಹತ್ರ ನಾವು ಈ ವರ್ಷ ಚೆಲ್ಲೋದು. ಅದನ್ನು ನಾವು ಕೊಡಬೇಕು ಫ್ರೆಂಡ್ಸ್ ವಾಪಸ್ಸು. ಅವ್ರನ್ನ ಅವ್ರು ನಮಗೆ ಎಷ್ಟು ರಾಗಿ ಕೊಟ್ಟಿರ್ತಾರೋ ಅಷ್ಟು ರಾಗಿ ನಾವು ಕೊಡಬೇಕು. ನಮ್ಮದು ಹಳೆ ರಾಗಿ ಆದರೂ ಕೊಡ್ಬೋದು, ಅಥವಾ ಇದನ್ನು ನಾವು ರಾಗಿ ಎಲ್ಲ ಇವಾಗ ಚೆ ತೊಗೊಂಡು ಅವ್ರ ಹತ್ರ ನಾವು ಬಿತ್ತನೆ ಮಾಡಿರ್ತೀರಲ್ವ ರಾಗಿ, ಆ ರಾಗಿ ಅದು ಬೆಳೆದಾದ್ಮೇಲೆ ಆದರೂ ಕೊಡ್ಬೋದು, ಬದ್ಲಿಗೆ ಬದ್ಲಿಗೆ ತೊಗೊಬೋದು. ಅದೇ ಥರನೇ ನಾನು ಇವ್ರ ಹತ್ರ ಸ್ವಲ್ಪ ರಾಗಿ ತೊಗೊಂಡೆ. ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ತೊಗೊಂಡು ಅವ್ರ ಹತ್ರನೇ ಸ್ವಲ್ಪ ಮಾತಾಡ್ತಾಯಿದ್ದೆ. ಆದರೂ ಅವರು ನೋಡಿ ಆ ಕಡೆ ನೆಟ್ಟಿಂದ ಆ ಕಡೆ ಇದ್ದಾರೆ, ಕಾಣಿಸಲ್ಲ. ನಾನು ಅವ್ರ ಹತ್ರ ಮಾತಾಡಿಕೊಂಡು ಇವಾಗ ಮನೆ ಹತ್ರ ಬಂದುಬಿಟ್ಟು ಹಾಗೆ ನೀರು ಬಿಟ್ಟಿದ್ರು ಫ್ರೆಂಡ್ಸ್. ಅಂದರೆ ಆ ಕಡೆ ಹೋಗಿ ಬಂದಿದ್ನಲ್ಲ, ಹೊಲದ ಕಡೆ ಎಲ್ಲ ಹೋಗಿ ಬಂದಿದ್ನಲ್ಲ, ಹಾಗೆ ಕಾಲುಗಳು ತೊಳ್ಕೊಂಡು ಮನೆಗೆ ಹೋಗಬೇಕು. ಆ ಕಡೆ ಎಲ್ಲ ದಾರಿ ಸರಿ ಇರೋದಿಲ್ಲ, ಹಾಗೆ ಮನೆಗೆ ಹೋಗೋದು ಬೇಡ ಅಂತಂದ್ಬಿಟ್ಟು ನಾನೀಗ ಕಾಲುಗಳು ಕೈ ಕಾಲು ತೊಳ್ಕೊಂಡು ಮನೆ ಒಳಗಡೆ ಹೋಗ್ತಾಯಿದ್ದೀನಿ. ಸ್ವಲ್ಪ ತುಂಬಾ ಟಯರ್ಡ್ ಆಗ್ಬಿಡ್ತು, ಸ್ವಲ್ಪ ದೂರ ಇರೋದ್ರಿಂದ. ಅದಕ್ಕೆ ಒಳಗಡೆ ಹೋಗಿ ನೀರು ಕುಡಿಯೋವರೆಗೂ ಸಮಾಧಾನನೇ ಆಗಿಲ್ಲ ಫ್ರೆಂಡ್ಸ್, ಅಷ್ಟು ಸುಸ್ತಾಗೋಗ್ಬಿಟ್ಟಿತ್ತು. ಹೋಗಿ ಬರೋದೇ ಸ್ವಲ್ಪ ಕಷ್ಟ ಅಂತ ಅಂದ್ಕೊತೀನಿ. ಹೋಗಿ ಆಮೇಲೆ ನಾನು ಅಲ್ಲಿ ಹೋಗಿ ನೀರು ಕುಡಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಅಂತಂತು. ಮತ್ತು ನಾನು ಇದಿಷ್ಟಾದಮೇಲೆ ನಾನು ಇನ್ನು ಯಾವುದೇ ವೀಡಿಯೋಸು ಮಾಡೋಕ್ಕಾಗಿಲ್ಲ, ತುಂಬ ಸುಸ್ತಾಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೆ ಹೋಗಿ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾಯಿತ್ತು.
ಈಗ ಒಳಗಡೆ ಬಂದೆ. ಒಳಗಡೆ ಬಂದ ತಕ್ಷಣ ನಾನು ಮನೆಗೆ ಬೀಗ ಏನೂ ಹಾಕಿರಲಿಲ್ಲ, ಹಾಗೆ ಹೋಗಿದ್ದೆ. ಬಾಗಿಲು ಚಿಲ್ಕ ಹಾಕ್ಕೊಂಡು ಹೋಗಿದ್ದಿದ್ದಷ್ಟೇ. ತುಂಬ ಹೊತ್ತು ಅಲ್ಲಿ ಇರೋದಕ್ಕಾಗಿಲ್ಲ. ಬೀಗ ಹಾಕ್ಕೊಂಡು ಹೋಗಿದ್ದರೆ ಸ್ವಲ್ಪ ಹೊತ್ತು ಇರ್ಬೋದಾಗಿತ್ತು, ಆದರೆ ಇರಲಿಲ್ಲ ನಾನು. ಚಿಲ್ಕ ಹಾಕ್ಕೊಂಡು ಹೋಗಿದ್ನಲ್ಲ, ಅದಕ್ಕೆ ಬೇಗ ಬಂದುಬಿಟ್ಟೆ. ಬಂದಾದಮೇಲೆ ನೀರು ಕುಡಿದೆ. ನೀರು ಕುಡಿಯೋವರೆಗೂ ಸಮಾಧಾನ ಆಗಿಲ್ಲ. ನೀರು ಕುಡ್ದಾದ್ಮೇಲೆ ಎಷ್ಟೋ ಒಂದು ಸ್ವಲ್ಪ ಟಯರ್ಡೆಲ್ಲ ಇಳೀತು ಫ್ರೆಂಡ್ಸ್. ಆಮೇಲೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ನಾನು ಸಂಜೆ ಒಂದು ನಾಲ್ಕು ಗಂಟೆಗೆ ಎದ್ದು ಮತ್ತು ನಾನು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಹಾಗೆ ಸಾಂಬಾರಿಗೆ ಸಾರು ಮಾಡೋದಕ್ಕೆ ಏನು ತರಕಾರಿ ಏನೂ ಇರಲಿಲ್ಲ. ಇಲ್ಲಿ ನೋಡಿ, ನಾನು ಆವಾಗಲೇ ರಾಗಿ ತೊಗೊಂಡೆ ಅಂತ ಹೇಳಿದ್ನಲ್ಲ, ಇವ್ರ ಹತ್ರನೇ ರಾಗಿ ತೊಗೊಂಡಿದ್ದು. ಬದ್ಲಿಗೆ ಬದಲು ಇವ್ರ ಹತ್ರನೇ ತೊಗೊಂಡೋಗಿ ರಾಗಿ ನಾವು ಬಿತ್ತನೆ ಮಾಡಿದ್ದಿದ್ದು. ಅವರು ಕ ಕಳೆ ಕೀಳ್ತಾಯಿದ್ರು. ಈ ರೋಜಾ ಗಿಡದಲ್ಲಿ ಕಳೆ ಕೀಳ್ತಾಯಿದ್ದಾರೆ ಫ್ರೆಂಡ್ಸ್, ಅವರೊಬ್ಬರೇ ಕೀಳ್ತಾಯಿದ್ರು. ಅದಕ್ಕೆ ಒಂದು ಟೈಮ್ಗೆ ಏನಾದರೂ ಸಾಂಬಾರಿಗೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಸೊಪ್ಪು, ಇದೊಂಥರ ಸೊಪ್ಪು ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತಲ್ವ, ತೊಗೊಂಡೋಗಿ ಮಸ್ಸೊಪ್ಪು ಮಾಡೋಣ ಅಂತ ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೀನಿ. ಇದನ್ನು ಗೊಬ್ಬರ ಶಿಲ್ಕುರಿ ಸೊಪ್ಪು ಅಂತಲೂ ಕರೀತಾರೆ. ಎಲ್ಲ ಥರ ಸೊಪ್ಪು ಇರುತ್ತೆ ಫ್ರೆಂಡ್ಸ್. ಆದರೆ ಇವಾಗ ಎಲ್ಲ ಕಳೆ ಒರಿತಾ ಇದ್ದಾರಲ್ಲ, ಎಲ್ಲ ತೆಗೆದ್ಬಿಟ್ಟಿರ್ತಾರೆ. ಎಲ್ಲೋ ಒಂದೊಂದು ನೋಡಿ ಈ ಸೊಪ್ಪು ಚೆನ್ನಾಗಿರುತ್ತೆ, ಗೊಬ್ಬರ ಶಿಲ್ಕುರಿ ಸೊಪ್ಪು, ಅದನ್ನ ಬಿಟ್ಟಿರ್ತಾರೆ. ನಾವು ಈ ಥರ ಮೇಲ್ಮೇಲೇ ಕಿತ್ಕೊಂಡ್ರೆ ಅದು ಬುಡ ಬಿಟ್ಬಿಟ್ಟು ಮೇಲ್ಮೇಲೆ ಕಿತ್ಕೊಂಡ್ರೆ ಅದು ಮತ್ತೆ ಮತ್ತೆ ಚಿಗುರ್ತಾ ಬರ್ತೈತೆ. ಅದಕ್ಕೆ ನಾನು ಮೇಲ್ಮೇಲೇ ಕಿತ್ಕೊತಾ ಇದ್ದೀನಿ. ಅಲ್ಲಿಂದ ಸೊಪ್ಪು ಕಿತ್ಕೊಂಬಂದಾದಮೇಲೆ ಮತ್ತು ನಾನು ನಮ್ಮ ಯಜಮಾನ್ರು ಟೀ ಮಾಡಿ ಕುಡಿದ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಸೊಪ್ಪು ನೋಡಿ ಇಷ್ಟು ಸಿಕ್ಕೈತೆ. ಸೊಪ್ಪು, ಅಡಿಕೆ ಸೊಪ್ಪು ಮತ್ತು ಕಾಶಿ ಸೊಪ್ಪು ಜಾಸ್ತಿ ಕಿತ್ಕೊಂಬಂದಿದ್ದೀನಿ. ಯಾಕೆಂದರೆ ನನಗಿವಾಗ ಸೊಪ್ಪು ತಿಂದರೆ ಸ್ವಲ್ಪ ಕೋಲ್ಡ್ ಆಗ್ತೈತೆ. ಅದೇ ಕಾಶಿ ಸೊಪ್ಪು ಹಾಕಿ ಮಾಡಿದ್ರೆ ಕೋಲ್ಡ್ ಅಷ್ಟೊಂದು ಕೋಲ್ಡ್ ಆಗೋಲ್ಲ, ನಾರ್ಮಲಾಗೇ ಇರ್ತೈತೆ. ಅದಕ್ಕೆ ನಾನು ಕಾಶಿ ಸೊಪ್ಪನ್ನು ಸಹ ಬೆರಕೆ ಮಾಡಿ ಕಿತ್ಕೊಂಬಂದಿನಿ. ಆದರೆ ಕಾಶಿ ಸೊಪ್ಪು ಬರೀ ಮೊಳಕೆ ಸೊಪ್ಪೇ ಇತ್ತು, ಚೆನ್ನಾಗಿತ್ತು ಫ್ರೆಂಡ್ಸ್ ಮೊಳಕೆ ಸೊಪ್ಪು. ನೋಡಿ ಇವಾಗ ನಾನು ಈ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಅದನ್ನ ತೊಳೆಯೋದಕ್ಕೆ ಹಾಕ್ಕೊತಾಯಿದ್ದೀನಿ. ಅದನ್ನ ತೊಳಿ ತೊಳ್ಕೊಂಬಂದು ಇಟ್ಬಿಟ್ಟು ಇವಾಗ ಒಂದೇ ಕುಕ್ಕರಲ್ಲಿ ಬೇಗ ಆಗ್ತೈತೆ ಅಂತಂದ್ಬಿಟ್ಟು ಬೇಳೆನೂ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಫಸ್ಟು ಒಂದು ಕುಕ್ಕರಲ್ಲಿ ಬೇಳೆನೂ ಮತ್ತು ಅನ್ನಕ್ಕೆ ಇಟ್ಕೊಂಡು ಅದನ್ನ ಬೇಯಿಸ್ಕೊಂಡು ಸೊಪ್ಪು ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ ಅಂತಂದ್ಬಿಟ್ಟು ನೋಡಿ ಈಗ ಆ ಕುಕ್ಕರಲ್ಲಿ ಈಗ ಬೇರೆ ಬೇಳೆನೂ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಕಡೆ ಬಂದು ಸೊಪ್ಪು, ಸೊಪ್ಪುಗೆ ಸ್ವಲ್ಪ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಒಂದು ಸ್ವಲ್ಪ ಒಂದು ಪಾತ್ರೆಗೆ ಎಣ್ಣೆ ಹಾಕೊಂಡು ಇದೆಲ್ಲ ಹಾಕಿಬಿಟ್ಟು ಆಮೇಲೆ ಸೊಪ್ಪು ತೊಳೆದು ಇಟ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿದ್ರೆ ಬೇಯಿಸ್ಕೊಂಡ್ರೆ ಸಾಕು.
ಚೆನ್ನಾಗಿರುತ್ತೆ. ಅಂದರೆ ನಾವು ಈ ಬೆಳ್ಳುಳ್ಳಿ ಎಲ್ಲ ಸುರ್ಕೊಂಡಿರ್ತೀರಲ್ವ, ಅದೆಲ್ಲ ಹೋಗಿ ಬೇಳೆನಲ್ಲೇ ಹಾಕಿಬಿಟ್ರೆ ಬೇಳೆನಲ್ಲಿ ಎತ್ಕೊಳಕ್ಕಾಗಲ್ಲ, ನಮಗೆ ರುಬ್ಬೋದಕ್ಕಾಗಲ್ಲ. ಬೇಳೆ ಸಪ್ರೇಟು ಸೊಪ್ಪು ಸಪ್ರೇಟು ಮಾಡಿಕೊಂಡ್ರೆ ರುಬ್ಬೋದಕ್ಕೆ ಎತ್ಕೊಳೋದಕ್ಕೆ ಈಸಿ ಆಗ್ತೈತೆ ಅಂತ. ಇವಾಗ ನೋಡಿ, ಅದಕ್ಕೆ ನಾನೇನು ಮಾಡಿದೆ, ಒಂದೇ ಕುಕ್ಕರಲ್ಲಿ ಬೇಳೆನೂ ಮತ್ತು ಅನ್ನಕ್ಕೆ ಇಟ್ಕೊಂಡಿದ್ದು. ಇವಾಗ ನೋಡಿ ಆಗಿದೆ, ಬೇಳೆನೂ ಮತ್ತು ಅನ್ನ ಆಗೋಗಿದೆ. ಆ ಕಡೆ ಸೊಪ್ಪು ಸಹ ಬೆಂದಿದೆ, ಅದನ್ನು ಸಹ ರುಬ್ಕೊಬೇಕು. ಈ ಥರ ಅವಾಗವಾಗ ಈ ಮಾಡ್ಕೊಳೋದ್ರೆ ಈ ಸ್ವಲ್ಪ ಈಸಿನೂ ಆಗುತ್ತೆ, ಮತ್ತು ಗ್ಯಾಸು ಸಹ ಉಳಿತಾಯ ಆಗುತ್ತೆ, ಟೈಮು ಅಷ್ಟೇ ಉಳಿತಾಯ ಆಗುತ್ತೆ ಫ್ರೆಂಡ್ಸ್. ನನಗೆ ನಾನು ಫಸ್ಟು ಇದೇ ಥರನೇ ಮಾಡ್ತಾಯಿದ್ದು. ಇವಾಗ ಈ ಚಿಕ್ಕ ಕುಕ್ಕರಲ್ಲಿ ಪಾತ್ರೆ ಇರಲಿಲ್ಲ, ಚಿಕ್ಕ ಕುಕ್ಕರಲ್ಲಿ ಇಟ್ಕೊಳಕ್ಕೆ ಅಂತಂದ್ಬಿಟ್ಟು ನಾನು ಇಡ್ತಾ ಇರಲಿಲ್ಲ ಅಷ್ಟೇ. ನೋಡಿ ಇವಾಗ ಬೇಳೆನೂ ಅದೆಲ್ಲ ಬೆಂದಿದೆಯಲ್ಲ, ಈಗ ಅದನ್ನು ಸೊಪ್ಪು ಸಹ ಬೆಂದಿದೆ, ಮಿಕ್ಸಿಗೆ ಹಾಕ್ಕೋತಾಯಿದ್ದೀನಿ. ಮಿಕ್ಸಿಗೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಫಸ್ಟು ಅದನ್ನ ತರಿತರಿಯಾಗಿ ರುಬ್ಕೊಂಡು, ಸೊಪ್ಪುನೂ ಅಷ್ಟೇ ತುಂಬ ನುಣ್ಣಗೇನು ಪೇಸ್ಟ್ ಮಾಡ್ಕೊಳೋದು ಬೇಡ ಫ್ರೆಂಡ್ಸ್, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರ್ತೈತೆ, ತುಂಬ ನುಣ್ಣಗಾದರೆ ಚೆನ್ನಾಗಿರಲ್ಲ. ಅದಕ್ಕೆ ನಾನಿವಾಗ ತರ್ತರಿಯಾಗಿ ರುಬ್ಕೊಂಡು ಸ್ವಲ್ಪ ಬೇಳೆ ಬೆಂದಿರೋದನ್ನು ಸಹ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಸಪ್ಪು ಅಂತಂದರೆ ಬೇಳೆಗೆ ಬೇಳೆನೂ ಮಿಕ್ಸಿಗೆ ಹಾಕ್ಕೊಬೇಕು. ಬರೀ ಸೊಪ್ಪು ಸಾರು ಅಂದರೆ ಬೇಳೆ ರುಬ್ಬೋದು ಬೇಡ. ಮಸೊಪ್ಪು ಅಂದರೆ ಸ್ವಲ್ಪ ಬೇಳೆನೂ ರುಬ್ಕೊಂಡ್ರೇ ಮಸೊಪ್ಪು ಸಾರು ತುಂಬಾ ಚೆನ್ನಾಗಿರೋದು. ಇವಾಗ ಅರ್ಧ ರುಬ್ಕೊಂಡೆ, ಇನ್ನು ಅರ್ಧ ಹಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಕುದಿಯೋಕೆ ಇಟ್ಕೊಂಡ್ರೆ ಸಾಕು. ನಾವು ಮಸೊಪ್ಪು ಅಂದರೆ ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ನೀರಿದ್ದರೆ ಚೆನ್ನಾಗಿರಲ್ಲ. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ ಈ ಮಸೊಪ್ಪು ಸಾರು ಮುದ್ದೆ. ನಮ್ಮ ಕಡೆ ಎಲ್ಲ ಮುದ್ದೆನೇ ಎಷ್ಟೋ ಚೆನ್ನಾಗಿರುತ್ತೆ. ಟಿಫನ್ ಐಟಮ್ಗಳೆಲ್ಲ ಜಾಸ್ತಿ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ನಿನ್ನೆ ಟೊಮೊಟೊ ಬಾತ್ ಮಾಡಿ ತಿಂದ್ಬಿಟ್ನಾ, ನಿನ್ನೆ ಟೊಮೊಟೊ ಬಾತ್ ಮಾಡಿ ತಿಂದ್ಬಿಟ್ಟು ಇವಾಗಲೂ ಸಹ ನನಗೆ ಎದೆಯಲ್ಲಿ ಒಂಥರ ಉರಿ ಸ್ಟಾರ್ಟ್ ಆಗುತ್ತೆ ಆಗೋಗ್ಬಿಟ್ಟಿತ್ತು. ಮುಂಚೆ ಎಲ್ಲ ಒಂದೊಂದು ಸರಿ ತಿಂತಾಯಿದ್ದೆ ಇಷ್ಟಪಟ್ಟು ಟೊಮೊಟೊ ಬಾತು, ಈ ಪಲಾವು, ರೈಸ್ ಬಾತ್ಗಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ. ಆದರೆ ಇತ್ತೀಚೆಗೆ ಅದು ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಟಿಫನ್ ಐಟಮ್ ಆಗಲಿ ಟೊಮೊಟೊ ಬಾತ್ ಇದೆಲ್ಲ ಏನೂ ಸೆಟ್ಟೇ ಆಗ್ತಾಯಿಲ್ಲ. ಮುದ್ದೆನೇ ಸಾಕಪ್ಪ, ಮುದ್ದೆ ತಿಂದರೆ ಮುದ್ದೆ ತಿಂದರೆ ಅದು ಈ ಥರ ಎಲ್ಲ ಎದೆನಲ್ಲೂ ಉರಿ, ಹೊಟ್ಟೆನಲ್ಲೂ ಉರಿ ಇದೆಲ್ಲ ಏನೂ ಆಗೋಲ್ಲ. ಮುದ್ದೆ ತಿಂದರೆ ಆರಾಮಾಗಿರ್ಬೋದು. ಇತ್ತೀಚೆಗೆ ನಮ್ಮ ಯಜಮಾನ್ರ ಥರ ನನಗೂ ಅಷ್ಟೇ ಮುದ್ದೆ ಜಾಸ್ತಿ ಸೆಟ್ಟಾಗೋಗ್ಬಿಟ್ಟೈತೆ. ಇವಾಗ ನೋಡಿ ಫ್ರೆಂಡ್ಸ್, ಮಾಮೂಲಿ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ಕೊಂಡು ಸಾಂಬಾರೆಲ್ಲ ಆಯಿತು, ಮುದ್ದೆನೂ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಾಯಿದ್ದೀನಿ, ಇದಂತೂ ಮುದ್ದೆ ಸಾಂಬಾರಿಗಂತೂ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಬಿಸಿ ಬಿಸಿ ಅಂತೂ ಸೂಪರಾಗಿತ್ತು. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿತ್ತು, ಚೆನ್ನಾಗಿರ್ತಿತ್ತು. ಇಷ್ಟೇ ಫ್ರೆಂಡ್ಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇರೋರಿಗೆ ತುಂಬ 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 ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.